ನನ್ನ ಅಳ್ಸೋ ಗೊತ್ತಾ ಚೆನ್ನಾಗಿ ಹೇಳ್ತಾರೆ.
ಮನ್ಸು ಮನ್ಸು.
ನಾನು ಮನಸ್ಸೇ ಹೇಳ್ತಾ ಇರೋದು.
ಹ್ಮ್.
ಹ್ಞೂ.
ಬಾರ ಹೋಗೋಣ. ಅಲ್ಲೇ ಎಲ್ಲಾದ್ರೂ ಹೋಟೆಲ್ ಬುಕ್ ಮಾಡೋಣ, ಇಲ್ಲ ಇಲ್ಲ ಹ್ಮ್ ಇಲ್ಲ ರೆಸಾರ್ಟ್ ಬುಕ್ ಮಾಡೋಣ, ಚೆನ್ನಾಗಿರುತ್ತೆ.
Home stay. ಹ್ಞೂ. ಹ್ಞೂ. ರೆಸಾರ್ಟ್ ಬುಕ್ ಮಾಡಿಕೊಂಡು
24 ಗಂಟೆ ರೂಮ್ ಬಾಗ್ಲು ಹಾಕೊಂಡು ಬೆಚ್ಚಗೆ ಮಲ್ಕೊಳೋದಷ್ಟೇ.
ಅದಕ್ಕೆ ಅಲ್ಲಿ ಗಂಟ ಹೋಗ್ಬೇಕಾ?
ಇಲ್ಲಿದ್ರೆ ಜನಗಳ ಕಾಟ, ಅವ್ರ್ ನೋಡ್ತಾರೆ ಇವ್ರ್ ನೋಡ್ತಾರೆ, ಅವ್ರ್ ಯಾರಾದ್ರು ಬಂದ್ರೆ ಅಂತ.
ಹಾಂ.
ಅಲ್ಲ ಅದೇ ಆರಾಮಾಗಿ ಪೀಸ್ಫುಲ್ ಆಗಿ ಹೆಂಗಿದ್ರು ಅಪ್ಪ ಅಮ್ಮಂಗೆ ಹೇಳಿದೀನಿ ಆಲ್ರೆಡಿ ಚಿಕ್ಕಮಂಗ್ಳೂರ್ಗೆ ಹೋಗ್ತೀನಿ ಅಂತ.
ಹಾಂ.
ಹೆಂಗೋ ಫೋನ್ ಇಟ್ಟಿಲ್ಲ ಅಂದ್ರೆ ಅಯ್ಯೋ ಬಿಡು ಎಲ್ಲೋ ಹೋಗಿದ್ದಾರೆ ನೋಡ್ತಾ ಇರ್ತಾರೆ ಪ್ಲೇಸಸ್ ನ ಅಂತ ಅನ್ಕೊಂತಾರೆ.
ನನ್ನ ಜೊತೆ ಹೋಯ್ತೀನಿ ಅಂತ ಹೇಳಿದ್ಯಾ?
ಇಲ್ಲಿ ನಿನ್ ಜೊತೆ ಅಂತ ಅಲ್ಲ, ಫ್ರೆಂಡ್ಸ್ ಜೊತೆ ಅಂತ.
ಹಾಂ.
ಹ್ಮ್.
ಹೋಗ್ಬಿಟ್ಟು ರೂಮ್ ಬಾಗ್ಲು ಹಾಕ್ಕೊಂಡು ಸುಮ್ಮನೆ ಪಾಚ್ಕೊಬಿಡೋದ?
ಏನು ಏನು ಏನು?
ಹೋಗ್ಬಿಟ್ಟು ರೂಮ್ ಬಾಗ್ಲು ಹಾಕ್ಕೊಂಡು ಪಾಚ್ಕೊಂಬಿಡೋದು.
ಬರೀ ಮಲ್ಕೊಳೋದಷ್ಟೇನಾ?
ಅದೇ ಮಾಡ್ಕೊಂಡು ಮಲ್ಕೊಳ್ಳೋದು.
ಮಲ್ಕೊಳಕ್ ಇಲ್ಲಿಂದ ಅಲ್ಲಿ ಹೋಗ್ಬೇಕಾ?
ಮಾಡ್ಕೊಂಡು ಮಲ್ಕೊಳ್ಳೋದು.
ಏನ್ ಮಾಡ್ಕೊಂಡು?
ಮಾಡ್ಕೊಂಡು.
ಆ ಚಳಿ ವೆದರ್ಗೆ ಇಬ್ರು ಜೊತೆ ಇರ್ತೀವಿ ಅಂದ್ರೆ ನಿನ್ಗೇನ್ ಫೀಲ್ ಅನ್ಸಲ್ಲ?
ಅನಿಸುತ್ತೆ ಚಿಕ್ಕಮಗಳೂರು ಪ್ಯೂರ್ ಕಾಫಿ ಹಿಡ್ಕೊಂಡು ಮಧ್ಯದಲ್ಲಿ
ಹ್ಮ್.
ಒಂದು ಸಿಪ್ ನೀನು, ಒಂದು ಸಿಪ್ ನಾನು
ಹಾ.
ಕುಡ್ಕೊಂಡು
ಹ್ಮ್.
ಆ ಸ್ವೀಟ್ನ ಹಂಗೆ ಹೀರ್ಕೊಂಡು
ಹ್ಮ್.
ಹಂಗೆ ಚೂರು
ಹ್ಮ್.
ನಿನಗೆ ಬಿಸಿ ಬಿಸಿ ಏರಿಸ್ಕೊಂಡು.
ಹ್ಮ್.
ಬೇಡ ಬೇಡ, ನೆನೆಸ್ಕೊಂಡ್ರೆ ಎಲ್ಲ ಇವಾಗ ಎಲ್ಲ ಏನೇನೋ ಆಗುತ್ತೆ.
ನನಗ್ ಮೈಯೆಲ್ಲ ಜುಮ್ ಅಂತಿದೆ ನೀನ್ ಹಂಗ ಅಂತಿದ್ರೆ.
ಹಾಂ.
ಹೊರಡೋಣ ನಾಳೆ ಬೇಡ, ನಾಡಿದ್ದು ಹೊರಡೋಣ ಹೋಗ್ಲಿ.
ಇನ್ನೊಂದು ವಾರ ಬಿಟ್ಕೊಂಡು.
ನನ್ ಕರ್ಮ, ನನ್ ಕರ್ಮ.
ನಿಜ, ಈಗ ಸಿಕ್ಕಾಪಟ್ಟೆ ಮಳೆ ಇದೆ, ಈಗ ಬೇಡ.
ಸರಿ ಬಿಡಾಯ್ತು, ನಿನಗ್ ನನ್ ಮೇಲೆ ಪ್ರೀತಿನೇ ಇಲ್ಲ ಅಂತ ಗೊತ್ತಾಯ್ತು.
ಏ ಪ್ರೀತಿ ಅಂತ ಅಲ್ಲಕಣೆ, ಎಲ್ತ್ ಹಾಳಾಗೋಗ್ಬಿಡುತ್ತೆ ಅಷ್ಟೇ ಫುಲ್ ನೆನ್ಕೊಂಡು ಹೋದ್ರೆ.
ನನ್ಕಿಂತ ನಿನಗ್ ಹೆಲ್ತ್ ಹೆಚ್ಚಾ?
ಎಲ್ಲಿ ಚೆನ್ನಾಗಿರಲ್ಲ ಚೆನ್ನಾಗಿ ಹೆಲ್ತಿಯಾಗಿ ಮಾಡೋಕ್ಕಾಗುತ್ತೋ?
ಓ, ನೀನ್ ಹೆಲ್ತಿಯಾಗಿ ಮಾಡ್ಬೇಕು ಅಂತ ನನ್ನನ್ನ ಡಿಸ್ಕ್ರೇಟ್ ಮಾಡ್ತಿದ್ಯಲ್ಲ.
ನೀನು ಹೆಲ್ತಿಯಾಗಿದ್ರೆ ಅಲ್ಲ ಚಿನ್ನ ನನ್ನ ಜೊತೆ ಖುಷಿಯಾಗಿರೋಕ್ಕಾಗೋದು.
ನಂಗ್ ಬೇಡ, ನನಗ್ ಫಸ್ಟ್ ಖುಷಿ ಇಂಪಾರ್ಟೆಂಟ್, ಆಮೇಲೆ ಹೆಲ್ತ್ ಇಂಪಾರ್ಟೆಂಟ್.
ಹ್ಞೂ. ಇನ್ನೊಂದು ವೀಕ್ ಒಳಗಡೆ ಏನಾಗ್ಬಿಡುತ್ತೆ ಮಹಾ?
ಆಕಾಶ ಭೂಮಿ ಒಂದಾಗ್ಬಿಟ್ರೆ ನಾವ್ ಒಂದಾಗಕ್ಕಾಗಲ್ವಲ್ಲ.
ಆಕಾಶ ಭೂಮಿ ಒಂದಾದರೆ ಅವಾಗ ಬಂದ್ಬಿಡ್ತೇನೆ ಬಿಡು, ಮಧ್ಯಕ್ಕೆ ಇಬ್ಬರು ಸೇರ್ಕೊಬಿಡೋಣ.
ಏ, ನಿಂಗೆ ಈ ತರ್ಲೆ ಮಾತುಗಳ ನಂಗ್ ಬೇಡ ಅನ್ನೋದು.
ಇನ್ನೇನು ಬೇಕು, ಇನ್ನೇನು ಬೇಕು ನಿನಗೆ?
ನೀನು ನೀನು
ನಾನು ಆಮೇಲೆ
ನೀನ್ ಮಾತ್ರ ಬೇಕು.
ಆಮೇಲೆ
ಏನಾಮೇಲೆ?
ನಾನು ಮಾತ್ರ ಸಾಕಾ?
ನೀನ್ ಮಾತ್ರ ಬೇಕು, ನಿನ್ನಲ್ಲಿ ಇರೋದೆಲ್ಲ ಬೇಕು.
ನನ್ನಲ್ಲಿ ಏನೈತೆ ಅಂಥದ್ದು?
ಹಂಗಾದ್ರೆ ಗಂಡ್ಸ್ ಹತ್ರ ಏನಿರುತ್ತೋ ಅದು ನಿನ್ ಹತ್ರ ಇದ್ರೆ ಅದ್ ನಿನ್ ಬೇಕು.
ಯಾಕೆ ಗೊತ್ತಿಲ್ಲ ನಿನ್ಗೆ ಐತೆ ಇಲ್ಲ ಅನ್ನೋದು?
ಮತ್ತೆ ನನ್ನ ಹತ್ರ ಅಂತದ್ ಏನೈತೆ ಅಂತ ಯಾಕೆ ಕೇಳ್ದೆ ಮತ್ತೀಗ?
ನಾನೇನೋ ಬೇರೆ ಏನಾರು ನೋಡ್ಬಿಟ್ಟಿದ್ದೇನೋ ಅದು ಬಿಟ್ಟು ಅಂದ್ಕೊಂಡಿದ್ದೆ.
ಹಾ, ನೋಡಿದ್ದೆ.
ಏನು?
ಅದೇ ಹಿಂಗೆ ಸ್ವಲ್ಪ ಎದೆ ಕೆಳಗಡೆ ಬಂದ್ರೆ ಹೊಟ್ಟೆ
ಹ್ಞೂ.
ಹೊಟ್ಟೆ ಯಾಕೋ ಸ್ವಲ್ಪ ದಪ್ಪ ಆಗ್ತೈತೆ.
ಹಾಂ, ಕೆಲಸ ಜಾಸ್ತಿ ಆಯ್ತಲ್ಲ ನಿನ್ನ ಜೊತೆ, ಅದಕ್ಕೆ.
ಅದೇ ಹೊಟ್ಟೆ ಕೆಳಗಡೆ ಸ್ವಲ್ಪ ಅದೇನೋ ಐತೆ, ಅದೇನೋ ಹೆಸ್ರು ಹೇಳಕ್ ಬರ್ತಿಲ್ಲ.
ಬಾಲ.
ಅಲ್ಲ, ಸೊಂಟ.
ಸೊಂಟ.
ಹ್ಮ್.
ಸೊಂಟದ ಕೆಳಗಡೆ ಬಾಲ.
ಸೊಂಟದ ಕೆಳಗಡೆ ಚಡ್ಡಿ ಹಾಕಿರ್ತಿಯಲ್ಲ.